ಅನ್ಸುತ್ತೆ. ಆ, ಕಥೆಯಿಂದ ಹೇಳ್ಬೋದು, ನರೇಟಿವ್ ಇಂದ ಹೇಳ್ಬೋದು, ಪ್ರತಿಯೊಂದು ತುಂಬಾ ಅದ್ಭುತವಾಗಿದೆ. ಲಾಸ್ಟ್ ಇಪ್ಪತ್ತು ನಿಮಿಷ, ಹದಿನೈದು ನಿಮಿಷ ನಾವು ಜನರನ್ನ ಸೀಟ್ ಎಡ್ಜಲ್ಲಿ ಕೂಡ್ಸುತ್ತೆ. ಅಂಡ್ ಅದೆಲ್ಲದಕ್ಕೂ ಕ್ರೆಡಿಟ್ಸ್ ನಿರ್ದೇಶಕರು ಹೋಗ್ಬೇಕು ಅಂಡ್ ಮೇಜರ್ ಮ್ಯೂಸಿಕ್ ಡೈರೆಕ್ಟರ್ ಹೋಗ್ಬೇಕು. ಲಾಸ್ಟ್ ಹದಿನೈದು ನಿಮಿಷ ಏನು ನನಗೆ ನಾನು ಆಡಿಸ್ತಾ ಇದ್ದೆ ಹಿಂಗ್ ತಲೆ. ಆ, ಕೋಮಲ್ ಸರ್ನ ಆ ತರ ಒಂದು ಅವತಾರದಲ್ಲಿ ನೋಡ್ತಿರೋದು ಫಸ್ಟ್ ಟೈಮ್. ನಾವೆಲ್ಲರೂ ನಾವು ಸೆಲೆಬ್ರೇಟ್ ಮಾಡ್ತೀವಿ ಕಾಮಿಡಿ ಕ್ಯಾರೆಕ್ಟರ್ಗಳಲ್ಲಿ, ಬಟ್ ಈ ತರ ಒಂದು ಕ್ಯಾರೆಕ್ಟರ್ನು ಅಷ್ಟು ಅದ್ಭುತವಾಗಿ ಮಾಡ್ಬೋದು ಅಂತ ಆ, ನೋಡಿದ್ದೆ ಈ ಸಿನಿಮಾ ಮುಖಾಂತರ ನೋಡಿದ್ದು. ಫೆಂಟಾಸ್ಟಿಕ್ ಮೂವಿ. ಎಲ್ಲರೂ ಇದನ್ನ ಓ ಟಿ ಬರ್ಲಿ ಅಂತ ಕಾಯ್ಬೇಡಿ ದಯವಿಟ್ಟು. ಇದು ಥಿಯೇಟ್ರಲ್ ಎಕ್ಸ್ಪೀರಿಯನ್ಸ್ ಮಾಡುವಂತ ಸಿನಿಮಾ. ದಯವಿಟ್ಟು ಥಿಯೇಟರ್ ಬಂದು ಆ ಸೆಕೆಂಡ್ ಹಾಫ್ ಇಂದ ಏನು ಗ್ರಾಫ್ ಮೇಲಕ್ಕೆ ಹೋಗುತ್ತೆ, ಅದು ಕ್ಲೈಮ್ಯಾಕ್ಸ್ ವರ್ಗೂ ಹಂಗೆ ಇರುತ್ತೆ. ಎಕ್ಸ್ಪೀರಿಯನ್ಸ್ ಮಾಡಿ.
ಸರ್, ಮೂಢ ಮೂಢನಂಬಿಕೆಯಿಂದ
ಪರ್ಫಾರ್ಮೆನ್ಸ್ ಯಾವ್ದು ಹೇಳಿ ಇಡೀ ಸಿನಿಮಾದಲ್ಲಿ?
ಗುಡ್ ಸುರೇಶ್.
ಅಲ್ಲಲ್ಲ, ಇನ್ನೊಂದಿದೆ. ಕೋಣ ಅದು acting ನೋಡ್ಬೇಕು ನೀವು. ಅದು ಪರ್ಫಾರ್ಮ್ ಮಾಡಿದ್ಯಾ ಅನ್ಸ್ಬಿಡುತ್ತೆ. ನಾವೇ ಮುಖ ಮುಖ
ನಿಜವಾಗ್ಲೂ ಅದ್ಯಾವುದೋ ಒಂದು ಫೋಕಸ್ ಕೋಮಲ್ ಸರ್ ಇಂದ ಅದು ಫೋಕಸ್ ಆಗುತ್ತೆ. ನಿಜವಾಗ್ಲೂ ಸಿ ನ ಹೊರತುಪಡಿಸಿ ಒಂದು ನಿಜವಾದ ಕೋಣ ಕರ್ಕೊಂಡ್ಬಂದು ಅದ್ರ ಜೊತೆ ಕೆಲಸ ತಗೊಂಡ್ ಮಾಡೋದಿದೆಯಲ್ಲ. ಅಂಡ್ ನಾನು ಕೋಣ ಸಿದ್ದಾಗ ಸೆಟ್ಟಲ್ಲಿ ನಾನಿದ್ದೆ, ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಆದ್ರೆ ನಾನು ಆ ಪೋರ್ಷನ್ಸ್ ಅಲ್ಲಿ ಇಲ್ದೇ ಇರ್ಬೋದು, ಕೋಣ ಜೊತೆ ಹೆಂಗೆ ಶೂಟ್ ಮಾಡಿದ್ದಾರೆ ಅಂತ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. ಒಂದು ಸೆಕೆಂಡು ಅದಕ್ಕೆ ತೊಂದರೆ ಕೊಡದಂಗೆ ನಿಧಾನವಾಗಿ ಪೇಷನ್ಸ್ ಇಂದ ಅದಕ್ಕೂ ಏನು ಮಾಡ್ದಂಗೆ ಮಾಡ್ದಂತ ಶೂಟ್ ಇದು. ಸೊ ವಿ ಎಫ್ ಎಕ್ಸ್ ನ ಹೊರತುಪಡಿಸಿ ನೈಜತೆಯಲ್ಲಿ ಶೂಟ್ ಮಾಡೋದು.
ಕೋಣ ಕೂಡ ಪೇಷನ್ಸ್.
ಶಿಶಿ ಸರ್, ನೀವು ಡಿಸ್ಟ್ರಿಕ್ಟ್ ಕಮಿಷನರ್ ಆಗ್ಬೇಕಾಗಿತ್ತು, ಬಟ್ ನಿಮ್ಮ ಆಸೆ ಈಡೇರ್ಲಿಲ್ಲ ಸಿನಿಮಾದಲ್ಲಿ. ರಿಯಲ್ ಲೈಫ್ ಅಲ್ಲಿ ಆ ಥರದ್ದು ಏನಾದ್ರು ಕನಸುಗಳಿತ್ತ ಅಥವಾ ಆಕ್ಟಿಂಗ್ ಅಷ್ಟೇ?
ನೋಡಿ, ಆಕ್ಟರ್ ಆದ್ರೆ ಪ್ಲಸ್ ಪಾಯಿಂಟ್ ಏನ್ ಗೊತ್ತಾ? ಎಲ್ಲಾ ಪಾತ್ರನೂ ಮಾಡ್ಬೋದು. ನಾನ್ ಲಾಯರ್ ಆಗ್ಬೋದು, ಡಾಕ್ಟರ್ ಆಗ್ಬೋದು, ನಾಳೆ ದಿನ ಒಂದು ಹುಡುಗನ್ ಕ್ಯಾರೆಕ್ಟರ್ ಮಾಡ್ಬೋದು. ಸೊ that is ನಮ್ಮ ಆಕ್ಟರ್ಗಳಿಗೆ ಒಂದಿರೋ ಕ- ಇದು ಸೂಪರ್, ಅದು ಅದೃಷ್ಟ ನಮ್ಗೆ ಅದು.
ಅದೃಷ್ಟ.
ಓಕೆ.
ಏನಕ್ಕೆ ಪ್ರತಿಯೊಂದು ಕಲಾವಿದರನ್ನು ಹಾಕೊಂಡು ಒಂದು ಸಿನಿಮಾ ಮಾಡ್ಬೇಕು ಅಂದ್ರೆ ತುಂಬಾ ಕಷ್ಟ. ಅದ್ರಲ್ಲಿ ನಮ್ಮ ತನಿಷ್ ಅವರು ಒಂದು ಕೈ ಮುಂದಕ್ಕೆ ಹೋಗಿ ಒಳ್ಳೆ ಸಿನಿಮಾ ಮಾಡಿ ಒಳ್ಳೆ ಆರಿಸ್ಕೊಂಡಿದ್ದಾರೆ ಅಂತ ಹೇಳ್ಬೇಕು. ಬಟ್ ಹರಿ ಅವರು ಅಷ್ಟೇ ಅದ್ಭುತವಾಗಿ ಸಿನಿಮಾ ಮಾಡಿದ್ದಾರೆ. ಮೇಕಿಂಗ್ ವೈಸ್ ಸೆಕೆಂಡ್ ಹಾಫ್ ನೀವು ನೋಡಿದೀರಾ. ಇಂದ ಎಂಡಿಂಗ್ ಸರ್ ಸೂಪರ್. ಸೊ ಅವ್ರ ಬಗ್ಗೆ ನಾವ್ ಇನ್ನೊಂದು ಮಾತಾಡಕ್ಕಾಗಲ್ಲ. ಏನಕ್ಕಿದ್ರೆ ಅವ್ರದ್ದು ಆಕ್ಟಿಂಗ್ ಇವಾಗ ಇರ್ಬೇಕಾದ್ರೆ. ಸೊ ಹಾಗಾಗಿ ಪ್ರತಿಯೊಬ್ರು ಕನ್ನಡ ಸಿನಿಮಾನ ಬಂದು ಥಿಯೇಟರ್ ಅಲ್ಲೇ ನೋಡಿ. ಹಾಗೂ ನಮ್ಮ ತನಿಷಾ ಪಾಂಡು ಫಸ್ಟ್ ಪ್ರೊಡಕ್ಷನ್, ದಯವಿಟ್ಟು ಅವ್ರನ್ನ ಗೆಲ್ಸಿ, ನೆಕ್ಸ್ಟ್ ಅವ್ರು ಸಿನಿಮಾ ಮಾಡ್ಬೇಕು. ಸೊ ಹಾಗಾಗಿ ಇನ್ನಷ್ಟು ನಿರ್ಮಾಪಕರು ಬರ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ಎಲ್ಲಾ ಕನ್ನಡ ಜನತೆಗೂ ಒಂದು ಮನವಿ ಏನು ಅಂದ್ರೆ, ದಯವಿಟ್ಟು ಕನ್ನಡ ಸಿನಿಮಾನ ಥಿಯೇಟರ್ಗೆ ಬಂದು ನೋಡಿ ಅಂಡ್ ಹಾರೈಸಿ, ಪ್ರೊಡ್ಯೂಸರ್ಸ್ ನ ಬೆಳೆಸಿ ಅಂತ ನಾನು ಕೇಳ್ಕೊತೀನಿ. Thank you, thank you so much. ಆಮೇಲೆ ಎಲ್ರಿಗೂ ಅಷ್ಟೇ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯ. Super sir, thanks.
ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ಬೇಕು ಅಂತ ಅನ್ಕೊಂಡಿರ್ಲಿಲ್ಲ. ಸೊ ಡಿಸ್ಕಷನ್ ಮಾಡ್ತಾ ಮಾಡ್ತಾ ಕತೆಗಳು ಬೆಳೀತಾ ಬೆಳೀತಾ ಅದು ಅದು ಏನಾಯ್ತು, ಅದೊಂಥರ ಬ್ಯೂಟಿಫುಲ್ ಆಗಿ ಹೇಗ್ ಮೋಲ್ಡ್ ಆಯ್ತಲ್ಲ, ಅದೇ ಆಮೇಲೆ ಇಷ್ಟು ಚೆನ್ನಾಗಿ ಕ್ರಿಯೇಟ್ ಆಗಿದೆ, ಇದನ್ನ ನಾವು ಮಾಡೋಣ ಅನ್ನೋ ತರ ಒಂದು ಯೋಚನೆಗೆ ಬಂದ್ವಿ. ಆ ಯೋಚನೆಯನ್ನ ಇವತ್ತು ಆಕ್ಷನ್ ತಗೊಂಡ್ಬಂದು ಅದನ್ನ ರಿಲೀಸ್ ಕೂಡ ಮಾಡಿದೀವಿ. ಅಂಡ್ ಇಲ್ಲಿವರೆಗೂ ನಾವು ಮಾತ್ರ ನೋಡ್ತಾ ಇದ್ವಿ, ನಮಗ್ ನಮ್ಮ ಹತ್ರ ಮಾತ್ರ ಇರ್ತಾ ಇತ್ತು ವಿಷಯ, ನಾವು ಮಾತ್ರ ನೋಡಿ ಖುಷಿ ಪಡ್ತಾ ಇದ್ವಿ. Editing, dubbing, V F X ಏನೇ ಆದ್ರೂ ನಮ್ಮ ಪಾಡಿಗೆ ನಾವು ನೋಡ್ಕೊಂಡು ನಾವು ಕೆಲಸಗಳನ್ನ ಮಾಡ್ತಾ ಇದ್ವಿ. ಬಟ್ ಇವತ್ತು ಬೇರೆಯವ್ರು ನೋಡಿ ಆ ನಮ್ಗೆ ಆ, ಚೆನ್ನಾಗಿದೆ ಅಂತ ಹೇಳ್ಬೇಕಾದ್ರೆ ನನಗಂತೂ ತುಂಬಾನೇ ಖುಷಿ ಆಗ್ಬಿಟ್ಟಿದೆ. ಆಕ್ಚುಲಿ ಪದಗಳು ಕಡಿಮೆ ಇದೆ, ಅದ್ರ ಜೊತೆಗೆ ಒಂಥರ ಮಿಕ್ಸ್ಡ್ ಫೀಲಿಂಗ್ ಅಲ್ಲಿ ಇದೀನಿ ನಾನು. ನನ್ಗೆ ಯಾವ ರೀತಿ ಹೊರಗಡೆ ಹಾಕ್ಬೇಕಂತ ಗೊತ್ತಾಗ್ತಿಲ್ಲ.
ಮೇಡಮ್, ಮಲ್ಟಿ ಸ್ಟಾರ್ ರಿಲೀಸ್ ಆಯ್ತು ಅದು ಸಿಂಗಲ್ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದಾರೆ, ಏನ್ ಅನ್ನಿಸ್ತು ಸರ್ ಮೊದಲನೇದಾಗಿ?
ಸ್ಕ್ರೀನ್ ಅಲ್ಲಿ ನೋಡೋದಕ್ಕೆ ಒಂದು ಬಹಳ ಖುಷಿ. ಆ, ಮೊದ್ಲೆಲ್ಲ ನಾವು ಬೇರೆ ಸಿ- ಚಿಕ್ಕ ವಯಸ್ಸಲ್ಲಿ ಇರ್ತಕ್ಕಂಥ ಸಿನಿಮಾಗಳನ್ನ ಸಿಂಗಲ್ ಸ್ಕ್ರೀನ್ ಅಲ್ಲಿ ನೋಡ್ತೀವಿ. ಇವತ್ತು ನಮ್ಮ ಸಿನಿಮಾ ಸಿಂಗಲ್ ಸ್ಕ್ರೀನ್ ಅಲ್ಲಿ ರಿಲೀಸ್ ಆಗಿರೋದು ಬಹಳ ಖುಷಿ. ಯಾಕೆಂತಂದ್ರೆ ಸುಮಾರು ಸಿನಿಮಾಗಳನ್ನ ಮಾಡಿದ್ರು ರಿಲೀಸ್ ಮಾಡೋದು ಬಹಳ ಕಷ್ಟ. ಇದರಲ್ಲಿ ವಿನೀತಾ ಮೇಡಮ್ ಸಿನಿಮಾನ ಪ್ರೊಡ್ಯೂಸ್ ಮಾಡಿ ಜೊತೆಗೆ ತಂದು ರಿಲೀಸ್ ಮಾಡಿದ್ದಾರೆ. ಜೊತೆಗೆ ಒಳ್ಳೆ ಸಿನಿಮಾ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ. ತುಂಬಾ ಎಲ್ಲರೂ ಫಸ್ಟ್ ಹಾಫ್ ಮತ್ತೆ ಸೆಕೆಂಡ್ ಹಾಫ್ ಸಖತ್ ಇಷ್ಟಪಟ್ಟಿದ್ದಾರೆ. ಎಲ್ಲರೂ ಬಂದು ನೋಡಿ ಸರ್.
ಸರ್, ಎಲ್ಲರೂ ಕ್ಲೈಮ್ಯಾಕ್ಸ್ ಬಗ್ಗೆ ಚೆನ್ನಾಗಿ ಮಾತಾಡ್ತಾ ಇದ್ರು, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ತುಂಬಾ ಚೆನ್ನಾಗಿ ಮಾಡಿದಾರೆ, ಅದಕ್ಕೆ ಮಾತಾಡ್ತಾರೆ. ತುಂಬಾ ಚೆನ್ನಾಗಿದೆ ಕ್ಲೈಮ್ಯಾಕ್ಸ್. ಯಾಕೆಂದ್ರೆ ನಾನು ಅವಾಗ್ಲೇ ಹೇಳ್ತಾ ಇದ್ದೆ, ಸ್ಟಾರ್ಟಿಂಗು ಮತ್ತೆ ಎಂಡಿಂಗು ಸಿನಿಮಾಗೆ ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಆ, ಎರಡನ್ನೂ ತುಂಬಾ ಚೆನ್ನಾಗಿ ಇಲ್ಲಿ ತಗೊಂಡೋಗಿದ್ದಾರೆ. ಸ್ಟಾರ್ಟಿಂಗ್ ಕತೆ ಹೇಳ್ಕೊ ಹೋಗೋ ರೀತಿನೂ ಮತ್ತೆ ಸ್ಟಾರ್ಟಿಂಗ್ ಎಂಡಿಂಗು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಎಲ್ಲರಿಗೂ.